ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನೆಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಲ್ಲಿ ಈ 1st PUC ವಿದ್ಯಾರ್ಥಿಗಳಿಗೆ, ನೀವು ಆರ್ಟ್ಸ್ ವಿದ್ಯಾರ್ಥಿಗಳಾಗ್ಲಿ ಅಥವಾ ಕಾಮರ್ಸ್ ವಿದ್ಯಾರ್ಥಿಗಳಾದಲ್ಲಿ ನೀವು ಅರ್ಥಶಾಸ್ತ್ರ ಎಂಬ ವಿಷಯ ತೆಗೆದುಕೊಂಡಿರ್ತೀರ. ಬಟ್ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ಈ ಒಂದು ಪೈ ರೇಖಾ ನಕ್ಷೆ ಅನ್ನೋ ಒಂದು ಡೈಗ್ರಾಮ್ ಇದೆ ನಿಮ್ಮಲ್ಲಿ, ಹೌದಾ? ಈ ಪೈ ರೇಖಾ ನಕ್ಷೆಯಲ್ಲಿ ಒಂದು ಕೋಷ್ಟಕವನ್ನು ರಚನೆ ಮಾಡಿದ್ದಾರೆ, ಹೌದಾ? ಕೋಷ್ಟಕವನ್ನು ನಿಮ್ಮ ಪುಸ್ತಕದಲ್ಲಿ ಟೆಕ್ಸ್ಟ್ ಬುಕ್ ದಲ್ಲಿ ಇದೆ. ಈ ಕೋಷ್ಟಕ ಏನಿದೆಯಪ್ಪ ಅಂದ್ರೆ ನೋಡಿ, ಇಲ್ಲಿ ಸೀಮಾಂತ ಕೆಲಸಗಾರ, ಮುಖ್ಯ ಕೆಲಸಗಾರ, ಕೆಲಸ ಮಾಡದವ ಒಟ್ಟು ಇದೆ, ಹೌದಾ? 8.8, 30.4, 60.8, 100. ಓಕೆ, ಇದು ಕೂಡ 360 ಡಿಗ್ರಿ ಸರಿ ಇದೆ. ನೋಡಿ, ಇಲ್ಲಿ ಜನಸಂಖ್ಯೆ ಮಾತ್ರ ಇಲ್ಲಿ ಪ್ಲಸ್ ಮಾಡಿದಾಗ 102 ಬರುವುದಿಲ್ಲ, 121 ಕೋಟಿ ಬರ್ತದೆ, ಹೌದಾ? ಇದು ಸ್ವಲ್ಪ ಸ್ಮಾಲ್ ಮಿಸ್ಟೇಕ್. ಮತ್ತೆ ಇಲ್ಲಿಯೂ ಕೂಡ ಮುಖ್ಯ ಕೆಲಸಗಾರ 12 ಕೋಟಿ ಇದ್ದಿದ್ದು, ಸೀಮಾಂತ ಕೆಲಸಗಾರ 12 ಕೋಟಿ ಇದೆ. ಬಟ್ ಇದು ಕೂಡ ಸ್ವಲ್ಪ ಮಿಸ್ಟೇಕ್ ಇದೆ, ನೆನ್ಪಿಟ್ಕೊಡ್ರಿ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು ಇವಾಗ, ಯಾವ ರೀತಿ ನಾವು ಕಲಿಬೇಕಿದನ್ನು? ನೀವಿದನ್ನು 102 ತೆಗೆದು 121 ಕೋಟಿಗೆ ನೀವು ಪರಿವರ್ತನೆ ಮಾಡ್ಕೋಬೇಕಾಗತ್ತೆ. 121 ಕೋಟಿ ಇದ್ದಿದ್ದನ್ನು ಪ್ರತಿ ಒಂದು ಸೀಮಾಂತ ಕೆಲಸಗಾರ, ಮುಖ್ಯ ಕೆಲಸಗಾರ, ಕೆಲಸದ ಮಾಡದವ ಎಲ್ಲವನ್ನು ನಾವು 121 ಕೋಟಿ ಇಂಟು 360 ಡಿಗ್ರಿಗೆ ನಾವು ಸರಾಸರಿ ಮಾಡಿದಾಗ ಇಲ್ಲೇನ್ ಸಿಗ್ತದೆ ನಮ್ಗೆ? ಡಿಗ್ರಿ ಸಿಗ್ತಾ ಹೋಗುತ್ತೆ, ಓಕೆನಾ? ನೋಡಿ, 12 ಮುಖ್ಯ ಸೀಮಾಂತ ಕೆಲಸಗಾರ ಎಷ್ಟು ಜನಸಂಖ್ಯೆ ಇದೆ? 12 ಇದೆ. ಡಿವೈಡೆಡ್ ಬೈ 121 ಇಂಟು 360, ಹಾಗಾದ್ರೆ ಬರೋಬ್ಬರಿ ಎಷ್ಟಾಗುತ್ತೆ? 36 ಡಿಗ್ರಿ ಬರುತ್ತೆ. ನೆಕ್ಸ್ಟ್ ಇದು ಕೂಡ 36 divided by 121 into 360 degree is equal to ಎಷ್ಟಾಗುತ್ತೆ? 107 ಬರುತ್ತೆ ಈ ರೀತಿಯಲ್ಲಿ. ನೆಕ್ಸ್ಟ್ ಇನ್ನೊಂದು ಬರ್ತದೆ ನೋಡಿ, ಕೆಲಸ ಮಾಡದವ 73 ಡಿವೈಡೆಡ್ ಬೈ 121, ಟೋಟಲ್ ಜನಸಂಖ್ಯೆ 121, ಕೆಲಸ ಮಾಡದವ 73 ಇಂಟು 360. ಯಾವಾಗ್ಲೂ ಪೈ ರೇಖಾ ನಕ್ಷೆ 360 ಡಿಗ್ರಿಗೆ ಸಮವಾಗಿರ್ತದೆ, ನೆನ್ಪಿಟ್ಕೊಳ್ಳಿ. Is equal to 217 ಬರ್ತದೆ ಡಿಗ್ರಿ. ಇಷ್ಟು ನೀವು ಮೊದಲು ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಪೈ ರೇಖಾ ನಕ್ಷೆ ಅಂದ್ರೆ ಏನಪ್ಪಾ ಅಂದ್ರೆ ವೃತ್ತಾಕಾರವಾಗಿರ್ತದೆ, ಯಾವಾಗ್ಲೂ ವೃತ್ತಾಕಾರವಾಗಿರುವಂತದ್ದೇ ಪೈ ರೇಖಾ ನಕ್ಷೆ ಅಂತ ಹೇಳ್ತೀವಿ ನಾವು. ಇಲ್ಲಿ ಪೈ ರೇಖಾ ನಕ್ಷೆ ಯಾವಾಗ್ಲೂ ಒಂದು ವೃತ್ತ ಆದ್ಮೇಲೆ ಈ ಒಂದು ವೃತ್ತವನ್ನು ತೆಗಿತೀರಾ. ವೃತ್ತವನ್ನು ತೆಗೆದು ಆ ವೃತ್ತದ ಮಧ್ಯ ಬಿಂದು ಪಾಯಿಂಟ್ ಇರುತ್ತಲ್ವ, ಆ ಪಾಯಿಂಟ್ ಇಂದ ಪರಿಧಿಗೆ ಒಂದು ಸರಳ ರೇಖೆಯನ್ನು ಹೇಳ್ಕೊಳ್ಬೇಕಾಗತ್ತೆ. ಹೇಳ್ಕೊಂಡ ನಂತರ ಮೊಟ್ಟ ಮೊದಲು ನಾವು ಸೀಮಾಂತ ಕೆಲಸಗಾರ ಕೋಣೆಯ ಘಟಕ ಎಷ್ಟಿದೆ? 36 ಇದೆ. ಹಾಗಾದ್ರೆ 36 ಅಂದ್ರೆ ಇಲ್ಲಿ 0.36. ನೋಡ್ರಿ, ಇಲ್ಲಿ ನೀವು ಕೋನ ಇದ್ರೆ ಕೋನ ಇಟ್ಕೊಂಡು ನೀವು ಕೇಂದ್ರ ಮಧ್ಯದಿಂದ ಪಾಯಿಂಟ್ಗೆ ಸರಳ ರೇಖೆಯಿಂದ, ಯಾಕಂದ್ರೆ ಕೋನದ ಮಧ್ಯಭಾಗದಲ್ಲಿ ಒಂದು ಸರಳ ರೇಖೆ ಇರುತ್ತೆ. ಆ ಸರಳ ರೇಖೆಯಿಂದ ನೀವು ಕೋನವನ್ನು ಇಟ್ಟಾಗ 36 ಡಿಗ್ರಿಯಲ್ಲಿ ಬರ್ತದೆ, ಈ ರೀತಿಯಲ್ಲಿ ಬರ್ತದೆ ಇದು. ನೆಕ್ಸ್ಟ್ ಮುಖ್ಯ ಕೆಲಸಗಾರ ಎಷ್ಟಿದ್ದಾರೆ? 107 ಡಿಗ್ರಿ ಇದೆ. 107 ಡಿಗ್ರಿ ಸೆಲ್ಸಿಯಸ್ ಎಷ್ಟು ಬರ್ತದೆ ಹಬ್ಬ ಅಂದ್ರೆ ಇಷ್ಟು ಬರ್ತದೆ. ಇದು 36 ಡಿಗ್ರಿ ಸೀಮಾಂತ ಕೆಲಸಗಾರ, ಇದು 107 ಡಿಗ್ರಿ ಮುಖ್ಯ ಕೆಲಸಗಾರ. ಓಕೆನಾ? ನೆಕ್ಸ್ಟ್ ಇದು ಉಳಿದ ಎಲ್ಲ ಜಾಗ ಏನಿದೆ ಅಲ್ವಾ, ಕೆಲಸ ಮಾಡದವ ಅಂದ್ರೆ 217 ಡಿಗ್ರಿಗೆ ಸಮವಾಗಿರ್ತದೆ. ಇದು ನೀವು ಇಲ್ಲಿ ಶೇಡಿಂಗ್ ಮಾಡಿದ್ರೆ ಇದಕ್ಕೆ ಡಾಟ್ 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 ಇಟ್ಕೊಳ್ರಿ, ಇದಕ್ಕೆ ಲೈನ್ ಇಂದ ನೀವು ಗುರುತಿಸ್ಕೊಳ್ರಿ. ಲೈನ್ ಹಾಕಿದಂತಹ ಎಲ್ಲ ಒಂದು ಪರಿಧಿಯ ಜಾಗ ಕೆಲಸ ಮಾಡದವ, ಶೇಡ್ ಮಾಡಿದಂತಹ ಜಾಗ ಸೀಮಾಂತ ಕೆಲಸಗಾರ 36 ಡಿಗ್ರಿ, ಡಾಟ್ ಡಾಟ್ ಇದ್ದಂತಹ ಜಾಗ 107 ಅಂದ್ರೆ ಮುಖ್ಯ ಕೆಲಸಗಾರ. ಈ ರೀತಿ ಇಷ್ಟು ಮಾಡಿದ್ರೆ ನೀವು ಫೈವ್ ರೇಖಾ ನಕ್ಷೆಯನ್ನು ಆರಾಮಾಗಿ ಕಲಿಬಹುದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.